ಬುನಾದಿ ಅಕ್ಷರಜ್ಞಾನದ ಕಲಿಕಾ ಸೂಚಕಗಳು. ವಿಭಿನ್ನ ಪದ್ಯಗಳಲ್ಲಿ ಆಲಿಸಿದ ಸರಳ ಪದಗಳನ್ನು ಮತ್ತು ಉಚ್ಚಾರಾಂಶಗಳನ್ನು ಗುರುತಿಸುವರು. ಆಲಿಸಿದ ವಿಭಿನ್ನ ಪದ್ಯಗಳನ್ನು ನೀಡಿರುವ ಚಿತ್ರಗಳೊಂದಿಗೆ ಹೊಂದಿಸುವರು. ಸರಳ ಪದಗಳಲ್ಲಿ ಅಕ್ಷರಗಳನ್ನು ಗುರುತಿಸುವರು. ಅಕ್ಷರ ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳನ್ನು ಗಟ್ಟಿಯಾಗಿ ಓದುವರು. ಅಕ್ಷರ ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳನ್ನು ತಪ್ಪಿಲ್ಲದಂತೆ ಬರೆಯುವರು. ಸರಳ ಪದಗಳನ್ನು ಗಟ್ಟಿಯಾಗಿ ಓದುವರು. ಸರಳ ಪದಗಳನ್ನು ತಪ್ಪಿಲ್ಲದಂತೆ ಬರೆಯುವರು. ಭಾಷಾ ನಿಯಮಗಳನ್ನು ಅನುಸರಿಸಿ ಬರೆಯುವರು. ಪದ್ಯವನ್ನು ನಿರರ್ಗಳವಾಗಿ ಓದಿ ಅರ್ಥೈಸಿಕೊಳ್ಳುವರು. ಓದಿದ ಪದ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಅರ್ಥಪೂರ್ಣವಾಗಿ ಉತ್ತರಿಸುವರು. ಬುನಾದಿ ಸಂಖ್ಯಾಜ್ಞಾನದ ಕಲಿಕಾ ಸೂಚಕಗಳು. ಸಂಖ್ಯೆಗಳನ್ನು ಹೇಳುವರು ಮತ್ತು ಬರೆಯುವರು. ಸಂಖ್ಯೆಗಳನ್ನು ಸ್ಥಾನಕ್ಕನುಗುಣವಾಗಿ ಹೆಸರಿಸುವರು ಮತ್ತು ಬರೆಯುವರು. ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಬಿಡಿಸುವರು. ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಬಿಡಿಸುವರು. ವಾಕ್ಯರೂಪದ ನಿತ್ಯಜೀವನದ ಸಮಸ್ಯೆಗಳನ್ನು ಬಿಡಿಸುವರು. ಅಳತೆಮಾನಗಳ ಪರಿಕಲ್ಪನೆ ಹೊಂದುವರು. ಉದ್ದ, ಗಾತ್ರ, ತೂಕ, ಸಮಯ ಇವುಗಳನ್ನು ಆಧರಿಸಿದ ನಿತ್ಯಜೀವನದ ಸಮಸ್ಯೆಗಳನ್ನು ಬಿಡಿಸುವರು. ಭಿನ್ನರಾಶಿ ಸಂಬಂಧಿತ ಲೆಕ್ಕಗಳನ್ನು ಬಿಡಿಸುವರು. ವಿನ್ಯಾಸಗಳನ್ನು ಗುರುತಿಸಿ ರಚಿಸುವರು. ದತ್ತಾಂಶಗಳನ್ನು ಸಂಗ್ರಹಿಸುವರು ಮತ್ತು ವಿಶ್ಲೇಷಣೆ ಮಾಡುವರು.